ಇನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನೂತನ ಆಡಳಿತಾಧ ಆಡಳಿತ ಅಧಿಕಾರಿಯಾಗಿ ತುಷಾರ್ ಗಿರಿನಾಥ್ ಅವರು ಹಾಗೆ BBMP ಮುಖ್ಯ ಆಯುಕ್ತರಾಗಿ ಮಹೇಶ್ವರರಾವ್ ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು BBMP ಕೇಂದ್ರ ಕಚೇರಿಯಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಇಬ್ಬರು ಸಹ ಅಧಿಕಾರವನ್ನ ಸ್ವೀಕರಿಸಿದ್ರು. ಅಧಿಕಾರ ಹಸ್ತಾಂತರದ ವೇಳೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಪ್ರತಿಮೆಯನ್ನ ಸ್ವೀಕಾರ ಮಾಡಿದ್ರು. BBMP ಮುಖ್ಯ ಆಯುಕ್ತರಾಗಿದ್ದಂಥ ತುಷಾರ್ ಗಿರಿನಾಥ್ ಅವರನ್ನ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶಿಸಿತ್ತು. ಅವರ ಸ್ಥಾನಕ್ಕೆ ಮಹೇಶ್ವರರಾವ್ ಅವರನ್ನ ನೇಮಕ ಮಾಡಿತ್ತು. ಇನ್ನು ಬಿಬಿಎಂಪಿಯ ನೂತನ ಆಡಳಿತಾಧಿಕಾರಿಯಾಗಿ ತುಷಾರ್ ಗಿರಿನಾಥ್ ಅವರು ಅಧಿಕಾರ ಸ್ವೀಕರಿಸಿದ್ರು. ನಿವೃತ್ತರಾದ ಉಮಾಶಂಕರ್ ಅವರಿಂದ ತುಷಾರ್ ಗಿರಿನಾಥ್ ಅವರು ಅಧಿಕಾರವನ್ನ ಸ್ವೀಕರಿಸಿದ್ರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಹಲವು ಅಧಿಕಾರಿಗಳು ಭಾಗಿಯಾಗಿದ್ರು. ಬೆಂಗಳೂರಿನ ರಸ್ತೆಯ ಗುಂಡಿ, ಟ್ರಾಫಿಕ್ ಸಮಸ್ಯೆಗಳು ಸೇರಿದಂತೆ ಹಲವು ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕೈಗೊಳ್ತೀವಿ ಅಂದ್ರು.
ಆಮೇಲೆ ಮಾಡಿ ಸರ್, ಯಾವುದನ್ನು ಮಾಡ್ತಾ ಹೋಗಿ ಸರ್, ಪಟಾಪಟ್. ಆಫ್ಟರ್ನೂನ್ ಆಫ್ಟರ್ನೂನ್ ಎಲ್ಲ ಬರೆದು ಬಿಡು ಮಾಡಬೇಕು. ದಿವಸ ಬಂದಾಗ ಇರಲಿಲ್ಲ.
ಹೆಂಗಿದೆ ನೋಡಿ ಸರ್ ಅದು.
ಓಕೆ,
ಈ ಕಡೆ ಬನ್ನಿ.
ಭಾರ ಭಾರ.
ತಗೊಳ್ಳಿ ಸರ್.
Thank you.
ಅದನ್ನೇ ಕೊಟ್ಬಿಡೋಣ, ಅದನ್ನೇ ಅದನ್ನೇ ಒಂದ್ ಕಡೆ ಎಲ್ಲ ಕಡೆ.
ಪ್ರೆಸ್ಗೆ ಅದರ್ವೈಸ್ ಏನೇನು.
ತೆಗೀರಿ, ತೋರಿಸಿ.
ಓಕೆ ನೋಡಿ sir, B B M P act ಮತ್ತು
ಸಾಹೇಬರಿಗೆ ಆತ್ಮೀಯವಾಗಿ ಅಭಿನಂದನೆ ಸಲ್ಲಿಸ್ತಾ ಸ್ವಾಗತವನ್ನು ಸಲ್ಲಿಸ್ತಾ ಇದ್ದೀನಿ.
Thank you. ಏನು ಸಾಹೇಬರಿಗೆ ಬೀಳ್ಕೊಳ್ಳೋ ಸೆರೆಮನಿ ಕೊಡ್ತಾ ಇಲ್ವಾ?
ಇಲ್ಲ, ಕೊಡ್ತೀವಿ.
ಯಾವಾಗ ಕೊಡ್ತೀರಿ?
ಬೇಡ ನೀವು ರೆಸಲ್ಯೂಷನ್
Thank you. ಕೊಡ್ತಾ ಇಲ್ವಾ?
ಬೇಡ, ಅದು ಮಾಡೋದು. ಹೌದು ಸರ್, ಹೋಮ್ದಾ
ಆಮೇಲೆ ಮಾಡಿ ಸರ್, ಯಾವುದನ್ನು ಮಾಡ್ತಾ ಹೋಗಿ ಸರ್, ಪಟಾಪಟ್. ಆಫ್ಟರ್ನೂನ್ ಆಫ್ಟರ್ನೂನ್ ಎಲ್ಲ ಬರೆದು ಬಿಡು ಮಾಡಬೇಕು. ದಿವಸ ಬಂದಾಗ ಇರಲಿಲ್ಲ.
ಹೆಂಗಿದೆ ನೋಡಿ ಸರ್ ಅದು.
ಓಕೆ,
ಈ ಕಡೆ ಬನ್ನಿ.
ಭಾರ ಭಾರ.
ಮಹಾನ್ ನಗರದ ಮಹಾಜನತೆಗೆ ನಾವು ಮೂರು ವರ್ಷ ದೇವರು ನಮಗೆ ಅವಕಾಶ ಕೊಟ್ಟಿದ್ದು, ಆ ಪ್ರಕಾರ ನಾವು ನಮಗೆ ಎಷ್ಟು ಸಾಧ್ಯತೆ ಇತ್ತು ಅಷ್ಟು ಮಟ್ಟಕ್ಕೆ ಸೇವೆ ಮಾಡಿದ್ದೇವೆ. ಅದರಲ್ಲಿ ಕೊರತೆ ಇದ್ದೇ ಇರುತ್ತದೆ, because ನಮ್ಮದು ನಗರ ಪಾಲ್ ಮಹಾಪಾಲಿಕೆ ಇರುವುದರಿಂದ ಮತ್ತು ಇಲ್ಲಿ ಸುಮಾರು ಜನನಿಂದ ಮರಣವರೆಗೂ ಪ್ರತಿಯೊಂದು ನಮ್ಮ ಕಾರ್ಯಕಲಾಪ ಚಟುವಟಿಕೆಗೆ, ಜನರ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಒಂದು ರೆಕಾರ್ಡ್ ಇದ್ದೇ ಇರುತ್ತೆ ಇಲ್ಲಿ. ಹೀಗಾಗಿ ಅಷ್ಟು ಚಟುವಟಿಕೆಯಲ್ಲಿ ತಪ್ಪುಗಳು ಇತ್ಯಾದಿಗಳು ಬರ್ತಾ ಇರುತ್ತವೆ. ಅದಕ್ಕೆ ಕ್ಷಮೆ ಕೇಳಿ ಮಿತ್ರರು ಮಹೇಶ್ವರರಾವ್ ಅತಿ ಸಕ್ರಿಯವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ, ಅವರು ಬಹಳ ಹುಮ್ಮಸ್ಸಿನಿಂದ, ಅವರು ಸ್ಪೋರ್ಟ್ಸ್ಮನ್ ಬೇರೆ ಇದ್ದಾರೆ, ಹೀಗಾಗಿ ಅವರು ಈ ಟೀಕೆ ಟಿಪ್ಪಣಿಗಾಗಿ ಬಹಳ ಪಾಸಿಟಿವ್ ಆಗಿ ತಗೊಳ್ತಾರೆ. ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ, ಅನುಕೂಲ ಆಗ್ತದೆ. ಅವರಿಗೆ ದೇವರು ಶಕ್ತಿ ನೀಡಲಿ. ತಾವು.
ಈ ಮೂರು ವರ್ಷದಲ್ಲಿ ಅವರೇ ಹೇಳಿದ ಪ್ರಕಾರ ಇನ್ನು ಭಾಳ ಕೆಲಸ ಅವರು ಮಾಡಿದ್ದಾರೆ, ಇನ್ನೂ ಕೆಲಸ ಉಳಿದಿದೆ. ಅದನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೇವೆ. ಹಾಗೂ ಇನ್ನು ಮುಂದೆ ಬರ್ತಕ್ಕಂಥ ಈಗಾಗಲೇ ಮಳೆಗಾಲ ಇದೆ ಮತ್ತು ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಏನು ಅವರು ಚಾಲನೆ ಮಾಡಿದ್ದಾರೆ, ಅದನ್ನು ಮುಗಿಸಲಿಕ್ಕೆ ನಾವು ಖಂಡಿತ ಪೂರ್ತಿಯಾಗಿ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.